ಈ ದಿನ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳುತ್ತೇವೆ. ಜೈ ಹಿಂದ್, ಜೈ ಕರ್ನಾಟಕ. ಎಲ್ಲ ಮೇಲೆ ಕಿತ್ಕೊಳ್ರಿ ಹಿಂಗೆ. ಅಪ್ಪ, ಎಲ್ಲ ಹೆಲ್ಮೆಟ್ ಹಾಕೊಂಡು ಕೇಳಿಸ್ಕೊಂತ್ರಾ? ಎಲ್ಲ ಹೆಲ್ಮೆಟ್ ಹಾಕೊಂಡು ಗಾಡಿ ಚಲಾಯಿಸ್ಬೇಕು. ದಾಖಲಾತಿಲ್ದಂಗೆ ಗಾಡಿ ಚಲಾಯಿಸಂಗಿಲ್ಲ. ಏನಪ್ಪ, ತಿರುಪತಿ, ಧರ್ಮಸ್ಥಳ ಎಲ್ಲನ ಹೋದ್ರೆ ಮನೆ ಬೀಗ ಹಾಕಿ ಹೋಗ್ಬಾರ್ದು. ಮನೆಯಲ್ಲಿ ನಿಮ್ಮ ಸ್ವಂತವ್ರು ಮಲಗಿಸ್ಬಿಟ್ಟು ಹೋಗ್ಬೇಕು. ಆಮೇಲೆ ಒಡವೆಗಳು, ಹಣವನ್ನು ಬ್ಯಾಂಕಲ್ಲಿ ಡಿಪಾಸಿಟ್ ಮಾಡ್ಕೋಬೇಕು. ಆಮೇಲೆ ಅವರು ಇವರು ಬಂದರೆ, ನಮ್ಮೂರಲ್ಲಿ ಯಾರಾದರೂ ಬಂದು ನಿಮಗೆ ಯಾಮಾರಿಸಿದ್ರೆ ಯಾಮಾರಬಾರ್ದು. ಅವ್ರು ಟಕ್ಕನ್ ಬಂದ ತಕ್ಷಣ, ಹೊಸ ಮುಖಗಳು ಬಂದರೆ ಅವ್ರ ಫೋಟೋ ಇಟ್ಕೊಳ್ಳಿ, ಅವ್ರ ಗಾಡಿ ನಂಬರ್ ಇಟ್ಕೊಳ್ಳಿ, ಟಕ್ಕನ್ ನಮ್ಗೆ ಫೋನ್ ಮಾಡಿ. ನಿಮ್ಮೂರು ಬೀಟ್ ಕಾನ್ಸ್ಟೇಬಲ್ ಬರ್ತಾರಾ?
ಬರ್ತಾರೆ ಸರ್.
ಯಾವುದೇ ಸಮಸ್ಯೆ ಇದ್ದರೆ 112 ಕರೆ ಮಾಡಿ, 112 ಕರೆ ಮಾಡಿ. ಒಂದು ಪ್ರಮಾಣ ಮಾಡ್ತಾರಾ? ಮಾಡಿ. ಕೈ ಹಾಕಿ.
ಪ್ರಮಾಣವಾಗಿ.
ಒಂದು ನಿಮಿಷ, ಒಂದು ನಿಮಿಷ, ನಾನು ಹೇಳ್ತೀನಿ, ನೀವು ಹೇಳ್ರಿ. ಇದು ಯಾವೂರು? ನಾವು ಹುನಗುಂದ ಗ್ರಾಮಸ್ಥರು ಪ್ರಮಾಣ ಮಾಡೋದು ಏನೆಂದರೆ, ನಮ್ಮೆಲ್ಲ ಟೂ ವೀಲರ್ಗಳು ಚಾಲನೆ ಮಾಡುವಾಗ ಹೆಲ್ಮೆಟ್ ಹಾಕೊಳ್ತೀವಿ. ಎಲ್ಲ ದಾಖಲಾತಿಗಳನ್ನು ನಮ್ಮ ಜೋಬಲ್ಲಿ ಅಥವಾ ಗಾಡಿ ಡಿಕ್ಕಿಯಲ್ಲಿ ಇಟ್ಕೊಂಡು ಗಾಡಿ ಓಡಿಸ್ತೇವೆ. RC, insurance, licence ಕಡ್ಡಾಯವಾಗಿ ಇಟ್ಕೊಳ್ತೇವೆ. ನಾವು ತಿರುಪತಿ, ಧರ್ಮಸ್ಥಳ ಇನ್ನಿತರೆ ವಿಷಯಗಳು ಊರು ಬಿಟ್ಟು ಹೋಗುವಾಗ ಮನೆಯಲ್ಲಿ ಯಾವುದೇ ಒಡವೆ, ಹಣವನ್ನು ಇಡುವುದಿಲ್ಲ. ಬ್ಯಾಂಕಲ್ಲಿ ಜೋಪಾನವಾಗಿ ಇಟ್ಟುಕೊಳ್ತೇವೆ. ನಮ್ಮ ಟೂ ವೀಲರ್ಗಳನ್ನು ನಮ್ಮನೆ ಕಾಂಪೌಂಡ್ ಒಳಗಡೆ ಲಾಕ್ ಮಾಡಿ ಇಟ್ಕೊಳ್ತೇವೆ. ನಮ್ಮ ಟೂ ವೀಲರ್ಗಳಲ್ಲಿ ಟ್ರಿಪಲ್ ರೈಡು ಹಾಕುವುದಿಲ್ಲ. ನಾವು ಕಡ್ಡಾಯವಾಗಿ ಹೆಲ್ಮೆಟ್ ಹಾಕ್ಕೊಂಡು ಪೊಲೀಸ್ ಇಲಾಖೆಗೆ ಸಹಕರಿಸ್ತೇವೆ. ನಮ್ಮ ಪ್ರಾಣವನ್ನು ನಾವುಗಳೇ ಕಾಪಾಡಿಕೊಳ್ತೇವೆ. ಊರಿನಲ್ಲಿ ಯಾರಾದರೂ ಯಾಮಾರ್ಸೋರು ಒಡವೆ ವಸ್ತುಗಳು ಪಾಲಿಶ್ ಮಾಡಿ ಬಂದರೆ ಕೂಡಲೇ ನಾವು 112 ಅವರಿಗೆ ಕರೆ ಮಾಡಿ ತಿಳಿಸ್ತೇವೆ. ನಮ್ಮ ಬೀಟ್ ಸಿಬ್ಬಂದಿ, ಪೊಲೀಸ್ ಅವರಿಗೆ ನಾವು ಕೂಡಲೇ ಇನ್ಫಾರ್ಮೇಶನ್ ಕೊಡ್ತೀವಿ. ನಮ್ಮ ಊರಿನಲ್ಲಿ ಏನಾದರೂ ಕಾನೂನು ಬಾಹಿರ ಚಟುವಟಿಕೆಗಳು ನಡೆದಲ್ಲಿ ನಾವು ಪೊಲೀಸ್ ಇಲಾಖೆಗೆ ತಿಳಿಸ್ತೇವೆ. ಬೀಟ್ ಸಿಬ್ಬಂದಿ ವರ್ಗದವರು.